ಎಲ್ಲರಿಗೂ ನಮಸ್ಕಾರ. ನಮ್ಮ ಕಳೆದ ವಿಡಿಯೋದಲ್ಲಿ ನಾವು ಅಧಿಕ ರಕ್ತದೊತ್ತಡದಿಂದಾಗುವ ಪರಿಣಾಮಗಳೇನು, ಅದೇ ರೀತಿ ಅದರ ಲಕ್ಷಣಗಳೇನು ಎಂಬುದನ್ನು ನೋಡಿದ್ದೆವು. ಇಂದಿನ ಈ ವಿಡಿಯೋದಲ್ಲಿ ನಾವು ಅಧಿಕ ರಕ್ತದೊತ್ತಡಕ್ಕೆ ಕಾರಣಗಳೇನು ಮತ್ತು ಅದಕ್ಕೆ ಪರಿಹಾರಗಳೇನು ಎಂಬುದನ್ನು ನೋಡುವ. ರಕ್ತದೊತ್ತಡಕ್ಕೆ ಇಂದಿನ ಆಧುನಿಕ ಜೀವನ ಶೈಲಿಯು ಒಂದು ಬಹುಮುಖ್ಯ ಕಾರಣ. ಸ್ಟ್ರೆಸ್ಫುಲ್, ತುಂಬ ಟೆನ್ಷನ್ ಮಾಡಿಕೊಳ್ಳುವಂತಹದ್ದು, ಸಣ್ಣ ಪುಟ್ಟ ವಿಷಯಗಳಿಗೂ ಸ್ಟ್ರೆಸ್ ಮಾಡಿಕೊಳ್ಳುವಂತಹದ್ದು ಮುಖ್ಯ ಕಾರಣ ಮಾನಸಿಕ ಒತ್ತಡ. ಎರಡನೇದು ವ್ಯಾಯಾಮದ ಕೊರತೆ. ಇಡೀ ದಿನ ಕೂತ್ಕೊಂಡೇ ಕೆಲಸ ಮಾಡುವಂತಹದ್ದು, ಕಂಪ್ಯೂಟರ್ನ ಮುಂದೆ ಕೂತ್ಕೊಂಡು ಅಥವಾ ಇಡೀ ದಿನ ಆಚೆ ಈಚೆ ಮೂಮೆಂಟ್ ಇಲ್ಲದೆ ಬಹಳಷ್ಟು ಹೊತ್ತು ಕೂತ್ಕೊಂಡಿರುವಂತಹದ್ದು. ಇದರಿಂದ ನಮ್ಮ ಬೊಜ್ಜು ಜಾಸ್ತಿಯಾಗಿ ಅದರಿಂದಾಗಿ ನೆಕ್ಸ್ಟ್ ನಮ್ಮ ಬಿ ಪಿ, ಶುಗರ್ ಮೊದಲಾದ ಕಾಯಿಲೆಗಳು ಬರ್ತದೆ. ಎರಡನೇ ಕಾರಣ. ಮೂರನೇ ಕಾರಣ ಧೂಮಪಾನ, ಮದ್ಯಪಾನ, ತಂಬಾಕು ಸೇವನೆ ಇತ್ಯಾದಿಗಳು. ನಾಲ್ಕನೇ ಕಾರಣ ಕೆಲವೊಂದು ನೋವು ನಿವಾರಕ ಔಷಧಿಗಳ ಬಹಳ ದಿನಗಳಿಂದ ಅದನ್ನು ಸೇವಿಸುವಂತಹದ್ದು, ಗರ್ಭ ನಿರೋಧಕ ಮಾತ್ರೆಗಳ ಸೇವನೆ. ಐದನೆಯದು ಬೇರೆ ಕೆಲವೊಂದು ಕಿಡ್ನಿಯ ಸಮಸ್ಯೆಗಳಿಂದ, ಹೃದಯದ ಕಾಯಿಲೆಯಿಂದ ಬಳಲ್ತಿರುವವರಲ್ಲಿ ಕೂಡ ಅಧಿಕ ರಕ್ತದೊತ್ತಡ ಕಂಡುಬರಬಹುದು. ಇದಕ್ಕೆ ಪರಿಹಾರಗಳೇನು? ಕಾರಣಗಳು ನಮಗೆ ಗೊತ್ತಾಯಿತು, ಇನ್ನು ಅದಕ್ಕೆ ಪರಿಹಾರಗಳು. ಮುಖ್ಯವಾದದ್ದು ಸ್ಟ್ರೆಸ್ಸನ್ನು ನಾವು ಕಮ್ಮಿ ಮಾಡಿಕೊ ಕಮ್ಮಿ ಮಾಡಿಕೊಳ್ಬೇಕು. ಸದಾ ನಗ್ತಾ ಇರಬೇಕು, ಹಸನ್ಮುಖಿಗಳಾಗಿರಬೇಕು. ಇದರಿಂದ ನಮ್ಮ ಸ್ಟ್ರೆಸ್ ತುಂಬ ಕಮ್ಮಿ ಆಗ್ತದೆ. ಅದರ ಜೊತೆಯಲ್ಲಿಯೇ ಅನುಲೋಮ ವಿಲೋಮ ಪ್ರಾಣಾಯಾಮ, ಭ್ರಮರಿ ಪ್ರಾಣಾಯಾಮ, ಚಂದ್ರಭೇದಿ ಪ್ರಾಣಾಯಾಮ, ಈ ಮೂರು ಪ್ರಾಣಾಯಾಮಗಳು ನಮ್ಮ ಸ್ಟ್ರೆಸ್ ಲೆವೆಲನ್ನು ತುಂಬ ಉತ್ತಮ ರೀತಿಯಲ್ಲಿ ಕಮ್ಮಿ ಮಾಡ್ತದೆ. ಕನಿಷ್ಠ ಪಕ್ಷ ಈ ಪ್ರಾಣಾಯಾಮಗಳನ್ನು, ಒಂದೊಂದು ಪ್ರಾಣಾಯಾಮವನ್ನು ಐದು ನಿಮಿಷ ಇಲ್ಲದಿದ್ದರೆ ಹತ್ತು ನಿಮಿಷದವರೆಗೆ ನಾವು ಡೈಲಿ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಬೇಕು. ಹೀಗೆ ಮಾಡ್ತಾ ಬಂದರೆ ನಮ್ಮ ಮಾನಸಿಕ ಒತ್ತಡ ಕಮ್ಮಿ ಆಗ್ತದೆ, ನಮ್ಮ ಉಸಿರಾಟದ ಮೇಲೆ ನಮಗೆ ನಿಯಂತ್ರಣ ಬರ್ತದೆ ಹಾಗೂ ನಮ್ಮ ಬಿ ಪಿ ಕೂಡ ಕಡಿಮೆ ಆಗ್ತದೆ. ಎರಡನೆಯದು, ಪ್ರತಿನಿತ್ಯ ಕನಿಷ್ಠ ಪಕ್ಷ ಮೂವತ್ತು ನಿಮಿಷಗಳ ವ್ಯಾಯಾಮವನ್ನು ಪ್ರತಿಯೊಬ್ಬರೂ ಮಾಡಬೇಕು. ಯೋಗಾಸನ ಇರಬಹುದು, ಸೈಕ್ಲಿಂಗ್ ಇರಬಹುದು, ಯಾವುದೇ ರೀತಿಯ ಫಿಸಿಕಲ್ ಆ್ಯಕ್ಟಿವಿಟಿ ಮೂವತ್ತು ನಿಮಿಷ ಮಾಡಬೇಕು. ತುಂಬ ಇದು ಅಂತ ಕಷ್ಟ ಆಗ್ತದೆ ಅಂತ ಇದ್ದರೆ ವಾಕಿಂಗ್, ಜಸ್ಟ್ ಬ್ರಿಸ್ಕ್ ವಾಕಿಂಗ್ ಮಾಡಿದರೂ ಆಗಬಹುದು. ಇದು ಕೂಡ ಬಹಳ ಪ್ರಯೋಜನಕಾರಿ, ಪ್ರತಿಯೊಬ್ಬರು ಮಾಡಲೇಬೇಕು. ಮೂರನೆಯದು ಅಧಿಕ ಉಪ್ಪಿನ ಸೇವನೆ. ಸೋಡಿಯಂ ಬಹಳ ಅತಿಯಾದರೂ ಕೂಡ ನಮ್ಮ ಬಿ ಪಿ ಜಾಸ್ತಿ ಆಗ್ತದೆ. ಆದ ಕಾರಣ ಉಪ್ಪಿನ ಅಂಶವನ್ನು ನಾವು ಕಮ್ಮಿ ತೆಗೆದುಕೊಳ್ಬೇಕು.
ಆ್ಯಡೆಡ್ ಸಾಲ್ಟ್, ಸೊ ಉಪ್ಪಿನಕಾಯಿ ಇರಬಹುದು ಅಥವಾ ತುಂಬ ಸಾಲ್ಟಿ ಚಿಪ್ಸ್ಗಳಿರ್ಬೋದು. ಇಂದಿನ ಹೆಚ್ಚಿನವರು ಅದನ್ನೆಲ್ಲ ತಗೊಳ್ತಾರೆ. ಈಗ ಜಂಕ್ ಫುಡ್ಗಳು, ಎಣ್ಣೆಯಲ್ಲಿ ಕರಿದ ತಿಂಡಿಗಳು, ಇದೆಲ್ಲ ತಗೊಳ್ಳೋದ್ರಿಂದ ನಮ್ಮ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ. ಅದೇ ರೀತಿ ಸೋಡಿಯಂ ಕೂಡ ಜಾಸ್ತಿ ಆಗ್ತದೆ. ಇದನ್ನು ಕಮ್ಮಿ ತಗೊಳ್ಬೇಕು, ಇಂತಹ ಆಹಾರದಿಂದ ದೂರವಿರಬೇಕು. ಹೀಗೆ ಮಾಡೋದ್ರಿಂದ ಕೂಡ ನಮ್ಮ ಬಿ ಪಿಯನ್ನು ನಾವು ನಿಯಂತ್ರಣದಲ್ಲಿಟ್ಕೊಳ್ಬೋದು. ಇದರ ಜೊತೆಯಲ್ಲಿಯೇ ಧೂಮಪಾನ, ಮದ್ಯಪಾನ, ತಂಬಾಕು ಸೇವನೆ ಇದೆಲ್ಲದರಿಂದ ನಾವು ದೂರ ಇರಬೇಕು. ದೂರ ಇದ್ದಷ್ಟು ಉತ್ತಮ. ಆ ಹವ್ಯಾಸಗಳಿದ್ದರೆ ಅದನ್ನು ಕಮ್ಮಿ ಮಾಡ್ತಾ ಬನ್ನಿ. ಅದರ ಜೊತೆಯಲ್ಲಿಯೇ ಕೆಲವೊಂದು ಮನೆಮದ್ದುಗಳಿವೆ, ಅದು ನಿಮ್ಮ ಬಿ ಪಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ತುಂಬ ಪ್ರಯೋಜನಕಾರಿ. ಹಸಿ ಬೆಳ್ಳುಳ್ಳಿ ಎಲ್ಲರ ಮನೆಯಲ್ಲೂ ಇರ್ತದೆ. ಇದನ್ನು ಒಂದು ಎಸಳು ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸೇವನೆ ಮಾಡ್ತಾ ಬನ್ನಿ. ಅದರ ಜೊತೆಯಲ್ಲಿ ಒಂದು ಕಪ್, ಒಂದು ಗ್ಲಾಸಿನಷ್ಟು ಬಿಸಿ ನೀರನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಪ್ರತಿನಿತ್ಯ ತಗೊಳ್ಬಹುದು. ಇದರಿಂದ ಏನು ತೊಂದರೆ ಇಲ್ಲ. ಒಂದು ಅಥವಾ ಎರಡು ಎಸಳು ತಗೊಳ್ಬೋದು. ಇದರಿಂದ ಇದರಲ್ಲಿ ಉತ್ತಮ ಆ್ಯಂಟಿ ಆಕ್ಸಿಡೆಂಟ್ ಗುಣಗಳಿದೆ. ಅದೇ ರೀತಿ ಇದು ಕೊಲೆಸ್ಟ್ರಾಲ್ ಲೆವೆಲನ್ನು ಕೂಡ ತುಂಬ ಕಮ್ಮಿ ಮಾಡ್ತದೆ, ಹಾರ್ಟಿಗೂ ತುಂಬ ಒಳ್ಳೆಯದು. ಇದನ್ನು ಸೇವನೆ ಮಾಡ್ತಾ ಬನ್ನಿ, ನಿಧಾನವಾಗಿ ನಿಮ್ಮ ಬಿ ಪಿ ಕಮ್ಮಿ ಆಗ್ತಾ ಬರ್ತದೆ. ಎರಡನೇದು, ಇದು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಇದ್ದರೆ ನೀವು ಬೇಕಿದ್ದರೆ ನೆಲ್ಲಿಕಾಯಿ, ನೆಲ್ಲಿಕಾಯಿಯನ್ನು ಒಂದು ನೆಲ್ಲಿಕಾಯಿಯನ್ನು ದಿನನಿತ್ಯ ಸೇವನೆ ಮಾಡ್ಬೋದು. ಇಲ್ಲದಿದ್ದರೆ ನೆಲ್ಲಿಕಾಯಿಯ ಜ್ಯೂಸ್ ಮಾಡಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ಬೋದು. ಅದು ಸಿಗೋದಿಲ್ಲ, ಅದು ಕಷ್ಟ ಆಗ್ತದೆ ಅಂತ ಇದ್ದರೆ ಆಮ್ಲ ಜ್ಯೂಸ್ ಅಥವಾ ಆಮ್ಲ ಪೌಡರ್ ಸಿಗ್ತದೆ, ಅಥವಾ ತ್ರಿಫ್ ತ್ರಿಫಲದಲ್ಲಿ ಆಮಲಕ್ಕಿ ಅಂತ ಹೇಳ್ತಾರೆ ಇದನ್ನು. ಸೊ ಅದರ ಚೂರ್ಣ ಸಿಗ್ತದೆ, ನೆಲ್ಲಿಕಾಯಿಯ ಚೂರ್ಣ. ಅದನ್ನು ತಂದಿಟ್ಕೊಂಡು ಮನೆಯಲ್ಲಿ ದಿವಸಕ್ಕೆ ಅರ್ಧದಿಂದ ಒಂದು ಚಮಚದಷ್ಟು ಬಿಸಿ ನೀರಿನ ಜೊತೆ ಮಿಶ್ರಣ ಮಾಡಿ ಬೆಳಗ್ಗೆ ಹಾಗೂ ರಾತ್ರಿ ಸೇವನೆ ಮಾಡ್ತಾ ಬನ್ನಿ. ಇದು ಕೂಡ ಇದರಿಂದ ಕೂಡ ಆರೋಗ್ಯಕ್ಕೆ ಉತ್ತಮ ಪರಿಣಾಮ ಇದೆ. ಅದರ ಅದೇ ರೀತಿಯಲ್ಲಿ ಬಿ ಪಿಯನ್ನು ಕೂಡ ಇದು ನಿಯಂತ್ರಣ ಮಾಡೋದ್ರಲ್ಲಿ ತುಂಬ ಪ್ರಯೋಜನಕಾರಿ. ಈ ಎಲ್ಲ ಅಂಶಗಳನ್ನು ನಾವು ಪ್ರತಿನಿತ್ಯ ಪಾಲಿಸ್ತಾ ಬಂದರೆ ಖಂಡಿತವಾಗಿಯೂ ಅಧಿಕ ರಕ್ತದೊತ್ತಡದಿಂದ ಬಳಲ್ತಿರುವವರ ಬಿ ಪಿ ಕಂಟ್ರೋಲಿಗೆ ಬರ್ತದೆ. ಶುರುವಿಂದಲೇ ಬಿ ಪಿ ಬಂದ ತಕ್ಷಣ ಔಷಧಿ ತಗೊಳ್ಳೋದಕ್ಕಿಂತ ಇದನ್ನೆಲ್ಲ ಮಾಡ್ತಾ ಬಂದು ಮಾಡ್ತಾ ಔಷಧಗಳ ಸಹಾಯ ಇಲ್ಲದೆ ಬಿ ಪಿಯನ್ನು ನಿಯಂತ್ರಣದಲ್ಲಿಡಲಿಕ್ಕಾದರೆ ಬಹಳಷ್ಟು ಒಳ್ಳೆಯದು. ಅದೇ ರೀತಿ ಅರ್ಜುನ ಅರ್ಜುನದ ಚೂರ್ಣ ಅದನ್ನು ಕೂಡ ಬೆಳಗ್ಗಿನ ಹೊತ್ತಿನಲ್ಲಿ ಒಂದು ಅರ್ಧ ಚಮಚದಷ್ಟು ತೆಗೆದುಕೊಂಡ್ರೆ ಅದು ಕೂಡ ನಮ್ಮ ಬಿ ಪಿಯನ್ನು ಕಮ್ ಕಂಟ್ರೋಲ್ ಮಾಡಲಿಕ್ಕೆ ಸಹ ಸಹಾಯ ಮಾಡ್ತದೆ. ಈ ರೀತಿಯ ಅಂಶಗಳನ್ನು ಅಳವಡಿಸಿಕೊಂಡು ಜೀವನ ಶೈಲಿಯಲ್ಲಿ ಬದಲಾವಣೆಯನ್ನು ತಂದು ಬಿ ಪಿಯನ್ನು ನಾವು ಆಹಾರದ ಮೂಲಕವೇ, ವ್ಯಾಯಾಮದ ಮೂಲಕವೇ ಕಂಟ್ರೋಲಿಗೆ ತರಬಹುದು. ಇದರ ಜೊತೆಯಲ್ಲಿಯೇ ಕೆಲವೊಂದು ಮಾಂಸಾಹಾರವನ್ನು ದೂರ ಇಟ್ಟುಕೊಂಡು ಮತ್ತು ಎಣ್ಣೆಯಲ್ಲಿ ಕರಿದ ತಿಂಡಿಗಳನ್ನು ಕಮ್ಮಿ ಮಾಡಿ, ಅದೇ ರೀತಿ ಸೊಪ್ಪು ತರಕಾರಿಗಳನ್ನು ಜಾಸ್ತಿ ಸೇವನೆ ಮಾಡೋದ್ರಿಂದ, ಹಣ್ಣುಗಳನ್ನು ಸೇವನೆ ಮಾಡೋದ್ರಿಂದ ಕೂಡ ಬಿ ಪಿಯನ್ನು ಕಂಟ್ರೋಲಿಗೆ ತರಬಹುದು. ಆದರೆ ಇಲ್ಲಿ ಮುಖ್ಯವಾಗಿ ಒಂದು ಅಂಶವನ್ನು ಗಮನಿಸಬೇಕು. ಕಿಡ್ನಿ ಸಮಸ್ಯೆಯಿಂದ ಅಥವಾ ಕಿಡ್ನಿ ವೈಫಲ್ಯದಿಂದ ಬಳಲ್ತಾ ಇರುವವರಲ್ಲಿ ಬಿ ಪಿ ಜಾಸ್ತಿಯಾಗಿ ಜಾಸ್ತಿ ಆಗ್ತಾ ಇದ್ದರೆ ಅವರು ಎಳನೀರು, ಅದೇ ರೀತಿ ಬಾಳೆಹಣ್ಣು, ಇದರಲ್ಲೆಲ್ಲ ಪೊಟ್ಯಾಷಿಯಂ ಅಂಶ ತುಂಬ ಜಾಸ್ತಿ ಇದೆ, ಇದನ್ನು ಸೇವನೆ ಮಾಡಬಾರ್ದು. ಅದೇ ರೀತಿ ರಾಗಿ ಮತ್ತು ಕೆಲವೊಂದು ಹಸಿರು ಸೊಪ್ಪುಗಳನ್ನು ಅವರು ಜಾಸ್ತಿ ಸೇವನೆ ಮಾಡಬಾರ್ದು. ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಮಾತ್ರ. ಬಾಕಿ ಉಳಿದವರು ಬಿ ಪಿಯಿಂದ ಮಾತ್ರ ಬಳಲ್ತಾ ಇರುವವರು ಇದರದ್ದೆಲ್ಲ ಸೇವನೆ ಮಾಡ್ಬೋದು. ಇದು ಸೇವನೆ ಮಾಡಿದರೆ ಅದು ಬಿ ಪಿಯನ್ನು ಕಮ್ಮಿ ಮಾಡೋದರಲ್ಲಿ ಹೆಲ್ಪ್ ಮಾಡ್ತದೆ. ಈ ವಿಷಯವು ನಿಮಗೆ, ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೇನೆ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯೋಣ ಭೇಟಿಯಾಗೋಣ. ಧನ್ಯವಾದಗಳು.